ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಳಿಂಗ, ಕಾಯ್ದಿಟ್ಟಾರಣ್ಯ ನಿವಾಸ. ವಿಷಯ ಏನಂದರೆ, ಹಿಂದೂ ಧರ್ಮದಲ್ಲಿ ಆಚರಣೆಗಳಿವೆ. ಆ ಹಿಂದೂ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಆಚರಣೆಗಳ ಸಮಯಕ್ಕೆ ಸರಿಯಾಗಿ ಆಚರಣೆಯನ್ನು ಮಾಡ್ತಾಯಿಲ್ಲ ನಮ್ಮ ಹಿಂದೂಗಳು. ಕಾರಣ ಏನಂದರೆ, ವ್ಯತ್ಯಾಸ ಏನಂದರೆ, ಯುಗಾದಿ ಪಾಡ್ಯಮಿ ಯುಗಾದಿ ಪ್ಯಾಡ್ಯ ಪಾಡ್ಯಮಿ ಬಂದ್ರೆ ಅಥವಾ ಹನ್ನೆರಡು ತಿಂಗಳಲ್ಲಿ ಮಾಡ್ತಕ್ಕಂಥ ನಾವು ಹಬ್ಬದ ಆಚರಣೆಗಳು ಕ್ಯಾಲೆಂಡ್ರಲ್ಲಿ ಎಲ್ಲ ಒಂದೇ ಡೇಟಿಗೆ ಇರ್ತೈತಿ. ಯಾವುದೇ ತರಹದ ಕ್ಯಾಲೆಂಡರ ನಾವು ತೆಗೆದು ನೋಡಿದ್ರೂ ಒಂದೇ ಡೇಟ್ ಇರ್ತೈತಿ ಹಬ್ಬ ಫಿಕ್ಸ್. ಮಹಾನವಮಿ ಅಮಾವಾಸ್ಯೆ ಅದೇ ಡೇಟಿಗೆ ಇರ್ತೈತಿ. ಯುಗಾದಿ ಅಮಾವಾಸ್ಯೆ ಅಥವಾ ಯುಗಾದಿ ಪಾಡ್ಯ, ದೀಪಾವಳಿ, ಯಾವುದೇ ಒಂದು ಹಬ್ಬ ನಾವು ಕ್ಯಾಲೆಂಡ್ರಿ ಒಳಗೆ ತೆಗೆದು ನೋಡಿದ್ರೆ ಒಂದೇ ಡೇಟ್ ಇರ್ತೈತಿ. ಆದರೆ ಕ್ಯಾಲೆಂಡ್ರಿ ಪ್ರಕಾರ ಯಾರೂ ಹಬ್ಬ ಮಾಡ್ತಾಯಿಲ್ಲ. ಬರೀ ಏನು ಮಾಡ್ತಾರೆ, ಹಳ್ಳಿಗೆ ಒಬ್ಬೊಬ್ಬರು ಊರಿಗೆ ಒಬ್ಬೊಬ್ಬರು ಶಾಸ್ತ್ರಿಗಳಾಗ್ಬಿಟ್ಟಾರೆ, ಜ್ಯೋತಿಷ್ಯ ಶಾಸ್ತ್ರಿಗಳು. ಇವತ್ತಿನಂಗೆ ಪಾಡ್ಯ ಇದ್ರೆ ನಾಳೆನಂಗೆ ಮಾಡಿಸ್ತಾರೆ ಕೆಲವೊಂದು ಹಳ್ಳ್ಯಾಗ. ಈಗ ನಮ್ಮೂರಲ್ಲಿ ಇವತ್ತು ಯುಗಾದಿ ಪಾಡ್ಯಮಿ ಮಾಡಿದ್ವಿ, ಒಬ್ಬ ನಾಳೆ ಪಕ್ಕದ ಹಳ್ಳ್ಯಾಗ ನಾಳೆ ಯುಗಾದಿ ಪಾಡ್ಯಮಿ ಮಾಡ್ತಕ್ಕಂಥದ್ದು, ಒಬ್ಬರು ಹಿಂದಿನ ದಿನದಲ್ಲಿ ಯುಗಾದಿ ಪಾಡ್ಯಮಿ ಮಾಡ್ತಕ್ಕಂಥದ್ದು. ನಾಗರ ಪಂಚಮಿ ಬಂತ ಇವತ್ತು ನಮ್ಮೂರಲ್ಲಿ ಹಾಲು ಎರೆದ್ರೆ ಪಕ್ಕದ ಹಳ್ಳಿಯವ್ರು ತಿರುಗಿ ದಿನ ನಾಳೆ ದಿನದಲ್ಲಿ ಹಾಲು ಹುತ್ಕಾಕ್ತಕ್ಕಂಥದ್ದು. ಈ ರೀತಿ ಹಿಂದೂಗಳು ಒಟ್ಟಾರೆ ಒಗ್ಗಟ್ಟಿನಲ್ಲಿಲ್ಲ, ಒಂದು ಒಂದೇ ಆಚರಣೆನ ಮಾಡ್ತಾಯಿಲ್ಲ. ಇದು ನಾನು ಮೇಲೂ, ನಾನು ಜಾಣ, ನಾನೇ ಶ್ರೇಷ್ಠ, ನನ್ನ ಜ್ಯೋತಿಷ್ಯನೇ ಕರೆಕ್ಟು, ಅವ್ರ ಜ್ಯೋತಿಷ್ಯನೇ ತಪ್ಪು, ಅವ್ರದ್ದು ಜ್ಯೋತಿಷ್ಯನೇ ಸುಳ್ಳು, ಹಿಂಗೆ ಕಾಂಪ್ಟೇಷನ್ ಆಗಿಬಿಡೈತಿ. ವೈಷ್ಣವಿ ಬ್ರಾಹ್ಮಣರು ಒಂಥರ ಇದ್ದರೆ ಆ ಬ್ರಾಹ್ಮಣತ್ವದಲ್ಲಿ ಅದ್ವೈತ, ಶೈವ ಇವರೇ ಒಂಥರ ಇರ್ತಾರೆ. ಲಿಂಗಾಯತ ಪರಂಪರೆಯಲ್ಲಿ ಬಂದರೆ ಪಂಚಪೀಠದವರೇ ಒಂಥರ ಹಬ್ಬ ಮಾಡ್ತಾರೆ, ಬಸವ ತತ್ವದವರೇ ಒಂಥರ ಹಬ್ಬ ಮಾಡ್ತಾರೆ, ಅದರಲ್ಲಿ ಪಂಚ ಗಣಾಧೀಶರದೇ ಒಂಥರ ಹಬ್ಬ ಮಾಡ್ತಾಯಿರ್ತಾರೆ. ಹಿಂದೂಗಳು ಟೋಟಲಿ ಒತ್ತು ಹೊಂದಾಣಿಕೆ ಇಲ್ಲ. ಇನ್ನೊಂದೇನೆಂದರೆ, ಇಸ್ಲಾಂ ಧರ್ಮದಲ್ಲಿ ಒಂದು ದೇಶದಲ್ಲಿ ಎಲ್ಲಿಯಾದ್ರೂ ಚಂದ್ರ ಕಾಣ್ತಂದ್ರೆ ಇಡೀ ಪ್ರಪಂಚದ ತುಂಬ ಐದು ನಿಮಿಷದಲ್ಲಿ ಇಡೀ ಪ್ರಪಂಚಕ್ಕೆ ಆಳ್ತಾರೆ ಅವರು, ಚಂದ್ರ ಕಂಡತಿ ಅಂತಂದು. ಎಲ್ಲಾದ್ರೂ ಒಂದು ದೇಶದಲ್ಲಿ ಚಂದ್ರ ಕಂಡ್ರೆ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಮುಸ್ಲಿಮ್ ಧರ್ಮೀಯರು ಹಬ್ಬ ಮಾಡಿಬಿಡ್ತಾರೆ. ಅಷ್ಟೊಂದು ಒಗ್ಗಟ್ಟು. ಕ್ರಿಶ್ಚಿಯನ್ಸ್ ಆದರೂ ಒಗ್ಗಟ್ಟು, ಒಂದೇ ದಿನದಲ್ಲಿ ಕ್ರಿಸ್ಮಸ್ ಹಬ್ಬ ಮುಗಿಸಿಬಿಡ್ತಾರೆ. ಪ್ರತಿ ಭಾನುವಾರನೂ ಪ್ರೊಟೆಸ್ಟೆಂಟ್ ಆಗಿರ್ಬೋದು, ಕ್ರೈಸ್ತ ಧರ್ಮದಲ್ಲಿ ಅಥವಾ ಕ್ಯಾಥಲಿಕ್ ಆಗಿರ್ಬೋದು, ಪ್ರತಿ ಭಾನುವಾರನೂ ರಜೆ ಇರ್ತೈತೆ ಅವ್ರಿಗೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಂದು ಗಂಟೆ ತನಕ ಪ್ರೇಯರ್ ನಡೆಸ್ತಾರೆ. ಎಲ್ಲ ಧರ್ಮವೂ ಒಗ್ಗಟ್ಟೈತಿ, ನಮ್ಮ ಧರ್ಮ ಒಗ್ಗಟ್ಟಿಲ್ಲ. ಹಾಗಾಗಿ ನಮ್ಮ ಹಿಂದೂಗಳು ಯಾರೇ ಆಗಿರಲಿ, ಕ್ಯಾಲೆಂಡ್ರಿ ಒಳಗೆ ಏನೈತೆ ಆ ಕ್ಯಾಲೆಂಡ್ರ್ ನೋಡಿ, ಯಾವುದೇ ಥರದ ಕ್ಯಾಲೆಂಡ್ರಿ ಆಗಿರಲಿ, ಬಸವೇಶ್ವರ ಕ್ಯಾಲೆಂಡ್ರಿ ಆಗಿರಲಿ, ಮಹಾಲಕ್ಷ್ಮಿ ಕ್ಯಾಲೆಂಡ್ರಿ ಆಗಿರಲಿ, ಅಥವಾ ಒಂಟಿ ಕೊಪ್ಪಲ್ ಆಗಿರಲಿ, ಯಾವುದೇ ಸುತ್ತೂರು ಪಂಚಾಂಗ ಆಗಿರಲಿ, ಯಾವ್ಯಾವ್ದಾರ ಆಗಿರಲಿ, ಒಟ್ಟು ಹಿಂದೂ ಒಂದು ಕ್ಯಾಲೆಂಡ್ರ್ ಐತೆ ಅಂದ್ರೆ ಆ ಡೇಟ್ನಾಗ ಯಾವ ಹಬ್ಬ ದಿನ ಹಬ್ಬ ಬರ್ತೈತೆ ಆ ದಿನ ಹಬ್ಬ ಮಾಡ್ಬೇಕು. ಸುಮ್ಮ ಸುಮ್ಮನೆ ಕ್ಯಾಲೆಂಡ್ರಿ ಬರೆಯೋಕೆ ಬರೆಯೋಂಗಿಲ್ಲ. ಅವಕ್ಕೂ ಕೂಡ ಕೆಲವೊಂದು ರೂಲ್ಸ್ಗಳದಾವೆ, ಅದಕ್ಕಾದ ಒಂದು ಕಮ್ಯುನಿಟಿ ಐತಿ. ಹಂಗಾಗಿ ತಿಳಿ ತಿಳ್ದಂಗೆ ಹಬ್ಬ ಮಾಡಿಸ್ತಾರೆ. ಇದನ್ನೆಲ್ಲ ಮಾಡ್ಸೋರು ಯಾರು? ಕಾಂಪ್ಟೇಷನ್ ಹಿಂದೂ ಹಿಂದೂಗಳಿಗೆ. ನನ್ನ ಪಂಚಾಂಗದೇ ಸ ಕರೆಕ್ಟ್ ಹೇಳೋದು, ಇನ್ನೊಬ್ಬನು ಅವ್ರು ಹೇಳಿದ್ರ ಸುಳ್ಳು, ಪಾಡ್ಯಮಿ ಇವತ್ತು ಬರ್ತೈತಿ ನಾಳೆ ಮಾಡಿರಿ, ಹಿಂಗೆ ಉಲ್ಟಾ ಸೀದಾ ಆಗ್ಬಿಡತ್ತೆ ಎಲ್ಲ. ಇವ್ರು ಹೇಳೋರಿಲ್ಲ ಕೇಳೋರಿಲ್ಲ. ಅರ್ಧ ಬರ್ಧ ಜ್ಯೋತಿಷಿಗಳು ಸಾಕಷ್ಟು ಅವ್ರು ನಮ್ಮ ದೇಶದಲ್ಲಿ. ಹಂಗಾಗಿ ನಮ್ಮ ಹಿಂದುತ್ವ ಒಗ್ಗಟ್ಟಾಗಲ್ಲ. ಕ್ಯಾಲೆಂಡ್ರಲ್ಲಿ ಏನಿರ್ತೈತೆ ಅದನ್ನು ನೋಡಿ ಹಬ್ಬ ಮ ಒಗ್ಗಟ್ಟಿಲಿಂದ ಇಡೀ ದೇಶದ ಜನ ಮಾಡಿದರೆ ಹಿಂದುತ್ವ ಏನಾದರೂ ಒಂದಿಟ್ಟು ಒಗ್ಗಟ್ಟಾಗ್ಬೋದು. ಮತ್ತು ಹಳ್ಳಿಗೆ ಹಳ್ಳಿ ಹಳ್ಳಿ ಮೂಲೆ ಮೂಲೆ ಕೊಲ್ಲಿ ಕೊಲ್ಲಿಯಾಗೆಲ್ಲ ಜ್ಯೋತಿಷ್ಯ ಶಾಸ್ತ್ರಿಗಳು ಹೇಳ್ದಂಗೆ ಕೇಳಿದರೆ ದಿಕ್ಕು ತಪ್ಪಕತಿ ನಮ್ಮ ಹಿಂದೂ ಧರ್ಮದ ಆಚರಣೆಗಳು. ಎಲ್ಲದನ್ನೂ ಯೋಚನೆ ಮಾಡ್ಬೇಕು.